ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸನ್ನು ತಂದಿದ್ದೀನಿ, ನೀವೆಲ್ಲರೂ ನೋಡಲೇಬೇಕು. ಏನಂತ ಹೇಳಿದರೆ, ಗಂಡಸರಿಗೆ ಉಚಿತ ಬಸ್ ಪ್ರಯಾಣ, ಹೆಂಗಸರೆಲ್ಲ ಉಚಿತವಾಗಿ ಶಕ್ತಿ ಯೋಜನೆಯಡಿ ಹೇಗೆ ಒಂದು ಬಸ್ ಪಾಸನ್ನು ಪಡ್ಕೊಂಡು ಉಚಿತವಾಗಿ ತಗೊಳ್ತಾ ಇದ್ದಾರೆ, ಹಾಗೆ ಗಂಡಸರಿಗೂ ಇನ್ನು ಮುಂದೆ ಸಿಗುತ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಗ್ರಾಸವಾಗಿ ಚರ್ಚೆ ಆಗ್ತಾ ಇದೆ. ಹಾಗೆ ಸರ್ಕಾರದಿಂದ ಯಾವ ಅಧಿಕೃತ ಮಾಹಿತಿ ಬಂದಿದೆಯಾ ಅನ್ನೋದ್ರ ಬಗ್ಗೆ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ ನ್ಯೂಸನ್ನು ತಿಳ್ಕೊಳ್ಳಿಕ್ಕೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮಗೊಂದು ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ನಿಮಗೆ ಗಂಡಸರಿಗೆ ಶಕ್ತಿ ಯೋಜನೆ ಥರ ಫ್ರೀ ಬಸ್ ಪಾಸ್ ಬೇಕಾಗಿದ್ದರೆ ಎಸ್ ಅಂತ ಟೈಪ್ ಮಾಡಿ, ಇಲ್ಲ ಅಂತ ಹೇಳಿದರೆ ನೋ ಅಂತ ಟೈಪ್ ಮಾಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಗಂಡಸರಿಗೂ ಉಚಿತ ಬಸ್ ಪ್ರಯಾಣ ಅವಕಾಶ ಸಿಗಲಿದೆಯಾ ಅನ್ನೋದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಹರಿದಾಡ್ತಾ ಇದೆ. ಹಾಗೆ ಈ ಒಂದು ವಿಷಯ ವೈರಲ್ ಆಗಲಿಕ್ಕೂ ಕಾರಣ ಏನು ಅನ್ನೋದ್ರ ಬಗ್ಗೆನೂ ನೀವು ತಿಳ್ಕೊಳ್ಳೇಬೇಕು ಸ್ನೇಹಿತರೆ. ಹೌದು, ಆಧಾರ್ ಕಾರ್ಡು ಶಕ್ತಿ ಯೋಜನೆಯಡಿ ಪ್ರತಿಯೊಂದು ಮಹಿಳೆಯರಿಗೂ, ಆ ಕರ್ನಾಟಕದ ಮಹಿಳೆಯರಿಗೆ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಯಾವುದೇ ಬಸ್ಸು ಸರ್ಕಾರದ ಬಸ್ಸಿನಲ್ಲಿ ಪ್ರಯಾಣ ಮಾಡಲಿಕ್ಕೆ ಉಚಿತವಾಗಿದೆ ಸ್ನೇಹಿತರೆ. ಹಾಗಾದರೆ ನೀವು ಸಹ ಆಧಾರ್ ಕಾರ್ಡ್ ಬಿಟ್ಟು ನಾಳೆಯಿಂದ ಆಧಾರ್ ಕಾರ್ಡು ನೀವು ತೋರಿಸ್ಬಿಟ್ಟು ಪ್ರಯಾಣ ಮಾಡಿದರೆ ನಿಮಗೆ ತಪ್ಪಾಗುತ್ತೆ. ನೀವೊಂದು ಹಣವನ್ನು ಭರಿಸಲೇಬೇಕು. ನಿಮಗೆ ಯಾವುದೇ ಗಂಡಸರಿಗೂ ಇನ್ನೂ ಫ್ರೀಯಾಗಿ ಅನೌನ್ಸ್ ಮಾಡಿಲ್ಲ. ಹಾಗಾದರೆ ಈ ವಿಷಯ ಆದಿದ್ದು ಏನು? ಇದು ವಿಷಯ ಇಂಪಾರ್ಟೆಂಟಾಗಿ ಮೊನ್ನೆ ಕಾಂಗ್ರೆಸ್ಸಿನ ಶಾಸಕರಾದ ಬಸವರಾಜ ರಾಯ್ ರೆಡ್ಡಿ ಅವರು ಈ ಥರ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ಏನಂತ ಹೇಳಿದ್ರೆ, ಕೇಂದ್ರ ಸರ್ಕಾರದಲ್ಲಿ ಅಕಸ್ಮಾತಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಏನಾದರೂ ಆಡಳಿತಕ್ಕೆ ಬಂದರೆ ನನಗೆ ಫೈನಾನ್ಷಿಯಲ್ ಮಿನಿಸ್ಟ್ರ್ ಏನಾದ್ರು ಕೊಟ್ಟಿದ್ದರೆ ನಾನು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಇನ್ನು ಮುಂದೆ ಫೈನಾನ್ಷಿಯಲ್ ಮಿನಿಸ್ಟ್ರನ್ನ ನನಗೇನಾದರೂ ಸಿಕ್ಕಿದರೆ ನಾನು ಖಂಡಿತವಾಗ್ಲೂ ಪುರುಷರಿಗೆ ಇನ್ನು ಬಸ್ಸಿನ ಮಹಿಳೆಯರಿಗೆ ಯಾವ ಥರ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ, ಹಾಗೆ ಪುರುಷರಿಗೂ ಸಹ ಉಚಿತ ಬಸ್ ಪ್ರಯಾಣಕ್ಕೊಂದು ಅವಕಾಶ ಮಾಡಿಕೊಡ್ತೇನೆ ಅನ್ನೋದ್ರ ಬಗ್ಗೆ ಒಂದು ಕಾನ್ಫರೆನ್ಸಲ್ಲಿ ಹೇಳಿದ್ದಾರೆ. ಈ ಒಂದು ವಿಷಯನ ತಿಳ್ಕೊಂಡು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಅಧಿಕೃತವಾಗಿ ಆದೇಶ ಬಂದಿದೆ ಅನ್ನೋದ್ರ ಥರ ಚರ್ಚೆ ಆಗ್ತಾ ಇದೆ ಸ್ನೇಹಿತರೆ. ಇದು ಯಾವುದು ಸರ್ಕಾರದಿಂದ ಆಗಲಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿಯಿಂದ ಆಗಲಿ, ಹಾಗೆ ಉಪಮುಖ್ಯಮಂತ್ರಿಯಿಂದ ಆಗಲಿ ಯಾವುದೇ ರೀತಿಯ ಅಧಿಕೃತ ಸರ್ಕಾರಿ ಆದೇಶ ಬಂದಿಲ್ಲ. ಈ ಒಂದು ಹೇಳಿಕೆ ಅನ್ನೋದು ಚುನಾವಣೆ ಸಂದರ್ಭದಲ್ಲಿ ಬಂದಿರುವ ಕಾರಣದಿಂದ ತಾವೆಲ್ಲ ಎಚ್ಚೆತ್ತುಕೊಳ್ಬೇಕು. ಯಾಕಂತ ಹೇಳಿದರೆ ನಿಮಗಿನ್ನೂ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಈ ಒಂದು ಸ್ಟೇಟ್ಮೆಂಟ್ನ ನೋಡಿಬಿಟ್ಟು ನೀವು ಬಸ್ಸಿಗೆ ಹತ್ತಿ ಹಣ ಕೊಟ್ಟಿಲ್ಲ ಅಂತ ಹೇಳಿದರೆ ನಿಮ್ಮದು ತಪ್ಪಾಗಲಿದೆ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಸ್ನೇಹಿತರಿಗಿರ್ಬೋದು, ಈ ಸಂಬಂಧಿಕರಿಗೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದರೆ ಅವರಿಗೂ ಸಹ ಯೂಸ್ಫುಲ್ ಆಗಲಿ ಈ ವಿಡಿಯೋನ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಇದೇ ರೀತಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ ಒಂದಿಗೆ ನಾನು ಬರ್ತಾ ಇರ್ತೀನಿ. ಹಾಗೆ ನಮಗೆ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.